ಕಂಡಕ್ಟರ್ ಹಲ್ಲೆ ಕಣದಾರ ಸಚಿವ ಎಚ್ಸಿ ಮಹದೇವಪ್ಪ ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ನಡೆದಿರುವುದು ದುರಾದೃಷ್ಟವಶಾತ್ ನಾವೆಲ್ಲ ಭಾರತೀಯರು ಎಂದು ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿದರು ರವಿವಾರ ಕಲಬುರಗಿ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಬೆಳಗಾವಿ ಮಹಾರಾಷ್ಟ್ರದ ಗಡಿ ವಿಚಾರ ಸಾಕಷ್ಟು ಚರ್ಚೆ ಆಗಿದೆ ಅಂತಿಮವಾಗಿ ನಮಗೆ ಅವರಿಗೆ ಸೇರಬೇಕಾದ ಹಳ್ಳಿಗಳು ಸೇರಿವೆ ಅದಾದ ಮೇಲೆ ಈ ರೀತಿಯಾಗಿ ಖ್ಯಾತಿ ತೆಗೆಯುವವರಿಗೆ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದರು ಮಲ್ಲಿಕಾರ್ಜುನ್ ಸಂಗೋಳಿಗೆ ಎನ್ಕೆಎಸ್ ಕಲಬುರಗಿ ಬೀದರು ಬಸವ ಕಲ್ಯಾಣದಲ್ಲಿ ಒಂದು ಖಾಸಗಿ ಕಾರ್ಯಕ್ರಮ ಇದೆ ಬೆಲ್ದಾಳ್ ಸ್ವಾಮೀಜಿ ಬೆಲ್ದಾಳ್ ಸಣ್ಣರವರು ಮತ್ತು ಸಮಾನತೆ ಸಮಾವೇಶ ಹಮ್ಮಿಕೊಂಡು ಆ ಕಾರ್ಯಕ್ರಮಕ್ಕೆ ಬಂದಾಷ್ಟ್ರೆ ಆಗ್ತಾ ಹಲ್ಲೆ ಮಾಡಿದ್ದಾರೆ ದುರದೃಷ್ಟ ಥರ ನಡೀತಾ ಇರೋದು ನಾವೆಲ್ಲ ಭಾರತೀಯರು ಬೆಳಗಾವಿ ಮತ್ತು ಮಹಾರಾಷ್ಟ್ರದ ಗಡಿ ಬೋರ್ಡಾಗಿ ಅನೇಕ ವಿಷಯಗಳು ಚರ್ಚೆಯಾಗಿ ಅಂತಿಮವಾಗಿ ನಮಗೆ ಮತ್ತು ಅವ್ರಿಗೆ ಸೇರಬೇಕಾದಂಥ ಗ್ರಾಮಗಳ ಬಗ್ಗೆ ಪ್ರದೇಶ ಬಗ್ಗೆ ಅಂತಿಮವಾದ ತೀರ್ಮಾನ ಕೊಡ್ಲೂ ಮುಗಿದ ಮೇಲೆ ಮತ್ತು ಆ ಥರ ಪದೇ ಪದೇ ಖ್ಯಾತಿ ತೆಗೆದು ಸರಿಯದ್ದಲ್ಲ ಅದು ಕಾನೂನು ರೀತಿಯಾಗಿ ಯಾರು ಇದು ಮಾಡ್ತಾರೆ ಅವ್ರಿಗೆ ಒಬ್ಬರು ಶಿಕ್ಷೆ ಮಾಡಿ ಸರ್ ಈಗ ಮತ್ತೆ ಎಸ್ ಸಿ ಪಿ ಟಿ ಎಸ್ ಪಿ ಬಜೆಟ್ನಲ್ಲಿ ಗ್ಯಾರಂಟಿಗಳಿಗೆ ಬೇರೆ ಬೇರೆ ಸ್ಕೀಮ್ಗಳಿಗೆ ಯೂಸ್ ಮಾಡಬೇಕು ಅನ್ನೋದೊಂದು ಚರ್ಚೆ ನಡೀತಾ ಇದೆ ಅಂತ ಅದಕ್ಕೆ ವಿರೋಧ ವ್ಯಕ್ತ ಆಗಿದೆ ಸರ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗೆ ಮಾತ್ರ ಅದನ್ನು ಬಳಸಬೇಕು ಬಜೆಟ್ ತಯಾರಿಕೆ ಪೂರ್ವಭಾವಿ ಸಭೆಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ದಲಿತ ಸಂಘಟನೆಗಳ ಮುಖಂಡರನ್ನು ಸಂಘಗಳನ್ನು ಕರೆದು ಮುಖ್ಯಮಂತ್ರಿಗಳು ನಾನು ಚರ್ಚೆ ಮಾಡಿದ್ವಿ ಅದರಲ್ಲಿ ಡಿ ಜಿ ಸಾಗರ್ ಅವರು ಮಾವಳ್ಳಿ ಶಂಕರ್ ಅವರು ಹಿಂದೂ ಧರ್ಮ ಗುರುಪ್ರಸಾದ್ ಕರಡ್ರವರು ನಾಗರಾಜು ವೆಂಕಟೇಶ್ ಮುನಿಯಪ್ಪ ವೆಂಕಟಸ್ವಾಮಿ ಸಿದ್ದರಾಜು ಬಸವರಾಜು ಇವಾಗ ಪ್ರಮುಖ ಫ್ರಂಟ್ಲೈನ್ ಲೀಡರ್ಸ್ ಎಲ್ಲ ಇದ್ದರು ಚರ್ಚೆ ಮಾಡುವಾಗ ಅವರು ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ ಸಿ ಪಿ ಟಿ ಎಸ್ ಪಿ ಹಣನ ಬಳಸ್ಕೊಂಡು ಹೇಗೆ ಸಮಾಜನ ಅಭಿವೃದ್ಧಿ ಮಾಡ್ಬೇಕಂತಿವೆ ಅಷ್ಟಕ್ಕೂ ಅವರು ಅಭಿನಂದನೆ ಹೇಳಿದರು ಏನಂದರೆ ದೇಶದಲ್ಲಿ ಕರ್ನಾಟಕ ಎರಡನೇ ರಾಜ್ಯ ಥರ ಕಾಯ್ದೆ ಮಾಡುವುದು ಬಜೆಟ್ಟಿನ ಗಾತ್ರದಲ್ಲಿ ಎಸ್ ಸಿ ಎಸ್ ಟಿಗಳ ಜನಸಂಖ್ಯೆಗೆ ಹಣ ಹಣ ಇಟ್ಟು ಅವರ ಅಭಿವೃದ್ಧಿಗೆ ಬಳಸುವಂಥ ಯೋಜನೆ ಎರಡನೇ ಆಂಧ್ರ ಫಸ್ಟು ಸೆಕೆಂಡ್ ಕರ್ನಾಟಕ ಸೊ ಅದನ್ನು ಮಾಡುವಾಗ ಗ್ಯಾರಂಟಿ ಯೋಜನೆಗಳು ಹೊಸದಾಗಿ ಬಂದಿದ್ದಾವೆ ಗ್ಯಾರಂಟಿ ಯೋಜನೆಗೆ ಎಸ್ ಸಿ ಪಿ ಟಿ ಎಸ್ ಪಿ ಹಣನ ಜನರಲ್ಲಾಗಿ ಬಳಸಲ್ಲ ಆ ಕಾಯ್ದೆನಲ್ಲಿ ನಮಗೆ ನಮೂದಿಸಿದ್ದೀವಿ ಎಸ್ ಸಿ ಪಿ ಟಿ ಎಸ್ ಪಿ ಕಾಯ್ದೆನಲ್ಲಿ ಒಂದು ಯೋಜನೆಯನ್ನು ಮಾಡುವಾಗ ಆ ಯೋಜನೆಯಲ್ಲಿ ಬರಬಹುದಾದಂಥ ಎಸ್ ಸಿ ಎಸ್ ಟಿ ಜನಗಳಿಗೆ ಮಾತ್ರ ಎಸ್ ಸಿ ಪಿ ಟಿ ಎಸ್ ಪಿ ಬಳಸಬೇಕು ಎಂಟೈರ್ ಯೋಜನೆಗೆ ಹಣ ಬಳಸೋಕ್ಕೆ ಸಾಧ್ಯ ಇಲ್ಲ ಬಳಸೋದು ಇಲ್ಲ ಬಳಸೋಕ್ಕೆ ಬಿಡೋದು ಇಲ್ಲ ನಾನು ಮತ್ತು ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಮಾಡೋದೇ ಇಲ್ಲ ಹಂಗೆ ಅದು ತಪ್ಪಾಗಿ ಅರ್ಥೈಸ್ಕೊಂಡಿದ್ರು ಕೆಲವರು ಅದನ್ನು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ತಿನಲ್ಲಿ ಹೊರಗಡೆ ಈಗ ಎಲ್ಲ ಕಡೆ ಇರ್ತೀನಿ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಎಸ್ ಸಿ ಎಸ್ ಟಿ ಜನರಿಗೆ ಮಾತ್ರ ಬಳಕೆ ಆಗುತ್ತೆ ಬೇರೆಯವ್ರಿಗೆ ಬಳಕೆ ಆಗೋದಿಲ್ಲ ಒಂದು ಯೋಜನೆಗೆ ಇಡೀ ಎಸ್ ಸಿ ಪಿ ಟಿ ಎಸ್ ಪಿ ಹಣನ ಉಪಯೋಗ ಮಾಡೋಕ್ಕೆ ಅವಕಾಶವೂ ಇಲ್ಲ ಕಾನೂನಲ್ಲಿ ಆ ಯೋಜನೆಯಲ್ಲಿ ಬರಬೋದಂಥ ಎಸ್ ಸಿ ಎಸ್ ಟಿ ಜನಸಂಖ್ಯೆಗೆ ಮಾತ್ರ ಎಸ್ ಸಿ ಪಿ ಟಿ ಎಸ್ ಬಳಕೆ ಆಗುತ್ತೆ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟ ಅಂತ ಇದೆ ಆ ಥರದ ಸನ್ನಿವೇಶ ಏನಿಲ್ಲ ಗ್ಯಾರಂಟಿ ಯೋಜನೆಗಳು ಜಾರಿ ಆಗ್ತಾ ಇದಾವೆ ಮುಂದುವರಿತವೆ ಈಗ ಸಮಾವೇಶ ಮಾಡ್ತಾ ಇರುವಂತಹ